ಹ್ಮ್. ಹೌದು.
ನೋಡಿ.
ಒಂದು ಹುಡುಗ ರಾತ್ರಿ ವಸ್ತಿ.
ವಸ್ತಿ ಯಾರು ಬಂದಿದೆ ಬಂದಾರ.
ಆ ಹುಡುಗ ಹೇಳ. ಅವ್ರ ಮನೆಯಾಗ
ಯಾವ ಕೆಲಸ
ಹೊಸ ಹಡದ
ಹೌದು.
ಮನೆ ಬಿಟ್ಟು
ನೋಡ್ರಿ, ಸರಿಯಾಗಿ ನೋಡ್ರಿ.
ನೀನು ನಾಳೆ ಮಾಸಿ ಹತ್ತು ದರ್ಗಾ ಹೆಬ್ಬಳ್ಳಿಗೆ ಅಮಾಸಿ ಹತ್ತಿ
ಹಾಂ.
ಹಡಕ ಮನೆಗೆ
ಹಾಂ.
ಆಶೀರ್ವಾದ ಕಾಯಿ ತಂದು
ಹಾಂ.
ಮನ್ಯಾಗ ಕಟ್ಟು ಒಂದು ಹೊಲ್ದಾಗ ಹೋಗಿ
ಹಾಂ.
ನನ್ನ ಬೂದಿ ನಂಬ.
ಹಾಂ.
ಮುಂದಲ ಅಮಾವಾಸ್ಯೆ ಅನ್ನೋವಾಗ
ಹಾಂ.
ಅವ್ರೇನು ನಿನ್ನ ಒಳಗೆ ಕರ್ಕೊಂತಾರೋ
ಹ್ಞೂ.
ತಂದೆ ತಾಯಿ ಇಲ್ಲ ಅಷ್ಟ ಪರೀಕ್ಷೆ ಮಾಡು.
ಹ್ಞೂ. ಹ್ಞೂ.
ನಂಬಕ
ಹಾಂ.
ನಂಬಕ್ಕು, ನಡ್ಕೋಬೇಕು, ಪಡ್ಕೋಬೇಕಿಲ್ಲೇ.
ಹಾಂ, ಏನು ಬೂದಿ ನಂಬಕ್ ನೋಡ್ರಿ ಅಜ್ಜನ. ಇನ್ನೂ ಬಾರ ಕೇಳಿ.
ಈಗ ಭಕ್ತರ ಪ್ರಸಾದ ಕೊಡವು.
ಕೊಡು ಕೊಡು ಕುಂದ್ರ ನೀವು.
ಕುಂದ್ರಿ.
ವಾರ ಐತ್ಯಾರಕ್ಕೊಮ್ಮೆ
ಹ್ಞೂ.
ನಿಂದ್ರಕ್ಕ ಹೆಚ್ಚಾಗಿ ನಿಂತು ಭಕ್ತರಿಗೆ ಹೊತ್ತು ಮಟ್ಟ ಹೇಳಕ್ಕ ಪರ್ಮಿಷನ್ ಎಂದೂ ಕೊಟ್ಟಿಲ್ಲ.
ಹ್ಞೂ. ಮತ್ತು ಬಂದವ್ರಿಗೆ ಒಂದಿಟ್ಟು ಇದು ಮಾಡ್ರಿ ಅಜ್ಜರ.
ಅವ್ರಿಗೆ ಹೇಳ,
ಹ್ಞೂ.
ನನ್ನ ಟೈಮಿಂಗ್ ಅಲ್ಲಿ ಮಠ ನಾನು ಹೇಳ್ತೀನಿ.
ಹ್ಞೂ.
ಉಳಿದ ಭಕ್ತರಿಗೆ ಉಳಿದ್ರಪ್ಪ ಅಂದ್ರೆ
ಹ್ಞೂ.
ಇಲ್ಲ ಮುಂದಿನ ವಾರ ಬರ್ಬೇಕು, ಇಲ್ಲ ಗುರುವಾರ ಬರ್ಬೇಕು. ನನ್ನ ಬೂದಿ ನನಗ ಹನಿ ಹಚ್ಚಿ ಅವ್ರ ಸಂಕಟ ಅವ್ರ ಮನಸ್ಸಿನಲ್ಲಿ ಏನೈತಿ ಹೇಳಿ ಬೂದಿ ಪಡ್ಕೊಂಡ್ರೆ ನಾ ಅರ್ಧ ಭಾರ ಇಳಿದಿರ್ತೀನಿ ಅವ್ರದ್ದು.
ನೋಡ್ರಿ ಹಿಂಗೆ ಹೇಳ ಅಂತ ಅಜ್ಜರ್ಗೆ
ನನಗೆ ಹೇಳಿಲ್ಲ, ನಿನಗೆ ಹೇಳಿಲ್ಲ,
ಅಂತಂದು ಇದು ಮಾಡ್ಕೋಬಾರ್ದು.
ಜಗತ್ತಕ್ಕ ಆಶೀರ್ವಾದ ಮಾಡವ್ ನಾನು.
ಹೌದ್ರಿ.
ನನ್ನ ಸನ್ನಿಧಿಗೆ ಬಂದು ನನ್ನ ಬೂದಿ ಪಡ್ಕೊಂಡಿಂದ ಮಾತು ಮುಗೀತು. ಅದು ಹೇಳಬೇಕು. ದಾರ ಕಟ್ಟು ಮುಂದೆ ಅರ್ಧ ಅರ್ಧ ಸಮಸ್ಯೆಗಳು ಅಂತ ಹೇಳೇ ಬಿಟ್ಟಿರ್ತಾನ.
ಹ್ಞೂ ರೀ.
ಅದರಂತೆ ಅದನ್ನು ನಂಬಿ ನಡ್ಕೋಬೇಕು. ಇಲ್ಲ ಗದ್ದಿಗೆ ಮ್ಯಾಗ ಡೈರೆಕ್ಟ್ ನನ್ನ ಕೇಳ್ಬೇಕಂದ್ರ ಮುಂದ್ವಾರ ಬರ್ಬೇಕು,
ಹೇಳ್ತಾರೆ.
ಇಲ್ಲ ನಡು ಗುರುವಾರ ಐತಿ, ಗುರುವಾರ ಬರ್ಬೇಕು ಹೆಬ್ಬಳ್ಳಿಗೆ. ಅಷ್ಟು ಭಕ್ತಾದಿಗಳಿಗೆ ಹೇಳು, ಯಾರು ಏನು ತಪ್ಪು ಹೇಳಬೇಕು, ಇವರಿಗೆ ಬಿಡಬೇಕು ಅನ್ನೋದು ನನ್ನಲ್ಲಿಲ್ಲ.
ಹೌದು.
ನನಗ ಬಂದ ಭಕ್ತರಿಗೆ ಇಷ್ಟರಿಗೆ ಆಶೀರ್ವಾದ ಮಾಡೋಣ, ಗದಿಗೆ ಮ್ಯಾಗ ಹೇಳಿದ್ರು ಮಾಡವನ, ಹೇಳಿಕ್ಕೂ ನಾ ಮಾಡವ.
ಹ್ಞೂ.
ಇದು ಒಂದು ನಂಬಕ.
ಹೇಳ್ತಾರೆ ನೋಡ್ರಿ ಅಣ್ಣಾರ.
ಈ ಭಕ್ತರಿಗೆ ನೀನು ದನಿ ದೊಡ್ಡ ಮಾಡಿ ಒದ್ರಿಗೆ ಹೇಳ್ಬೇಕು, ತಿಳಿಸ್ಬೇಕು.
ಹ್ಞೂ ಅಜ್ಜ.
ಅದು ಅನುಕೋನ ಅಲ್ಲೇ ಕುಂದ್ರಬೇಡ, ಹೇಳು.
ಹೇಳ್ತೀನಿ.
ಈಗ ಇನ್ನೆಷ್ಟು ಚಾನಲ್ದದಂತ ನೋಡ್ಕೋ.
ಊಟ ಚೆನ್ನಾಗಿ.
ಕುಂದ್ರಿ ಅಜ್ಜರ ಒಬ್ರು.
ಆಶೀರ್ವಾದ ಆದ್ರೂ ಹಿಂದೆ ಸರಿದ್ ಬಿಡ್ರಿ ಒಂದು ಹಂಗ ಹಿಂದ.
ತಾಲೂಕು ಬಿಟ್ಟು ತಾಲೂಕು, ರೋಣ ತಾಲೂಕು, ಇದು ಒಂದು ಜಿಲ್ಲಾ ಮುಗಿಸ್ಬೇಕು ನೋಡ್ಬೇಕು ಅಂತ ಬಂದಿರಪ್ಪ.
ಹೌದನ್ರಿ?
ಹಾಂ
ಹೌದಂತ್ರಿ ಅಜ್ಜಾರ.
ನಿಮ್ಮದು ಇಷ್ಟು ನಾವು ಒಡೆದು ಹೇಳಿದ್ದೆ ಅಂದ್ರೆ ನಿಮ್ಮ ಮ್ಯಾಗ ಇವತ್ತು ಗದಿಗೆ ಮುಗುತತಿ.
ಹಾಂ
ಅಜ್ಜಾರ ಮತ್ತೆ ಹಿಂದಿನ ಭಕ್ತ ಅದಾರ ಅಜ್ಜಾರ.
ಆ ಥರ ನಿಮ್ಮ ಮನೆ ಸನ್ನಿವೇಶ, ನಿಮ್ಮ ಮನೆ ಚರಿತ್ರೆ, ನಿಮ್ಮ ಮನೆ ಪವಾಡ,
ಹಾಂ
ನೀವು ಎಲ್ಲೆಲ್ಲಿ ಜಗತ್ತ ಅಡ್ಡಾಡಿದ್ರಿ, ಯಾರ್ಲಿಂದನೂ ಅದು ಸಾಧ್ಯ ಆಗಿಲ್ಲ, ಯಾರು ಅದನ್ನು ಸೋಸಿಲ್ಲ, ಯಾರು ಕೈಲಿಂದನೂ ಆಗಿಲ್ಲ ಅದು.
ಹಾಂ ಸರ್.
ಮತ್ತು ಇದು ಒಂದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬುಲಿ ಇದು ಒಂದು ಗುರ್ತು ಉಳಿಬೇಕು ಅನ್ನೋ ಹಂಗಿದ್ರೆ ಇದು ಇಂದ ನಿನ್ನಿದಿಲ್ಲೂ ನಿಮ್ಮ ಮನೆ ಭಾಳ ದಿನದ್ದೈತಿ.
ಹಾಂ
ಅದು ಸೃಷ್ಟಿ ಆಗ್ಬೇಕಾದ್ರೆ ಭಾಳ ನೀವು ದುಡ್ಕೋಬೇಕು, ನಂಬಬೇಕು.
ಹಾಂ
ಅಂದ್ರೆ ನಿಮ್ಮ ಮನೆದು ನಾನು ಪವಾಡ ಮಾಡಿ ತೋರಿಸ್ತೀನಿ ನೋಡ್ಕೊ.
ಹ್ಞೂ ನೋಡ್ಕೋತೀವಿ ಸರ್.
ಅಜ್ಜನ ದುಡಿಮೆ ನೋಡಿ ಮತ್ತೆ ಕೊಡ್ತಾನ
ಈಗ
ಹಾಂ
ನೋಡಿ.
ಮಕ್ಕಂದರ್ ಹೇಳಿದ್ರು, ಈ ಗದಿಗಿನ ಲಾಲ್ ಸಾಬ್ ಹೇಳಿದ್ರು, ನಮಗೆ ಚಲೋ ಆಗೈತಿ, ಹಿಂಗ ನಡ್ಕೋರಿ, ಹಿಂಗ ಬರ್ರಿ, ಎಲ್ಲೆಲ್ಲೋ ಜನ ಬರುತ್ತಾ ಆಗಲಾರ್ದ ಪವಾಡ ಮಾಡ್ತಾನ ಅಜ್ಜ ಅಂತ ಹೇಳಿರ್ಬೇಕ.
ಹಾಂ ಸರ್ ಹೇಳ್ಯಾರ ಸರ್.
ಅದ ಪವಾಡ ನೀವು ಪಡ್ಕೋಬೇಕಾದ್ರೆ ಮೊದಲ ನೀವು ನನ್ನ ಬುದ್ಧಿ ನಂಬಕ.
ಹಾಂ
ನಿಮ್ಮ ಸನ್ನಿವೇಶ, ನಿಮ್ಮ ಕ್ಷೇತ್ರ, ನಿಮ್ಮ ಮನಿನ
ಹ್ಞೂ
ಈ ಅಜ್ಜನ ಕರ್ಕೊಂಡು ಹೋಗ್ಬೇಕಪ್ಪ.
ಹಾಂ ಸರ್.
ಅಲ್ಲಿ ನಿಮ್ಮ ಮನೆ ಕಡೆಗೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕ್ರಿ
ಹಾಂ
ಅಜ್ಜನ ಕರ್ಕೊಂಡು ಹೋರಿ,
ಹಾಂ ಸರ್.
ಅದು ಏನನ್ನೋದು ಚೆಕ್ ಮಾಡ್ತಾನ.
ಹಾಂ ಸರ್.
ಅದಕ್ಕೆ ಏನ್ ಮಾಡ್ಬೇಕಂತನು ಮೊದಲ ಒಂದು ಟೈಮ್ದಾಗ,
ಹಾಂ ಸರ್.
ಅಂದ್ರೆ ಏನಪ್ಪಾ, ನಿಮ್ಮದು 1981ರಿಂದ ನಿಮಗ ಇಡೀ ಬೆನ್ನತೈತಿ,
ಹ್ಞೂ.
ಹಿಂದಿಲ್ದು ನಿನ್ನಿದಲ್ಲ.
ಹಾಂ ಸರ್.
ಅದಕ್ಕೆ ಆ ಥರ ಅದು ಮತ್ತೊಂದೇನಿಲ್ಲ,
ಹಾಂ ಸರ್.
ದೆವ್ವಿಲ್ಲ, ಭೂತಿಲ್ಲ,
ಹ್ಞೂ ಸರ್.
ದೇವ್ರ ಕಾಟಿಲ್ಲ.
ಹ್ಞೂ ಸರ್.
ನಿಮಗ ಆ ಥರ ಮಾಡಿಸಿದ್ದ
ಹ್ಞೂ.
ಅದನ್ನ ಇವ್ರನ್ನ ಅಜ್ಜರ್ನ ಕರ್ಕೊಂಡು ಹೋಗೋದಾಗತ್ತ?
ಇವ್ರು ಕರ್ಕೊಂಡು ಹೋಗ್ತಾರಂತ್ರಿ,
ಹಾಂ, ಕರ್ಕೊಂಡು ಹೋಕ್ಕೀವಿ ರೀ ಸರ್. ಕರ್ಕೊಂಡು ಹೋಕ್ಕೀವಿ.
ಕರ್ಕೊಂಡು ಹೋರಿ,
ಕರ್ಕೊಂಡು ಹೋಗ್ತಾರಂತ್ರಿ ಅಜ್ಜಾರ.
ಕರ್ಕೊಂಡು ಹೋರಿ. ಅಮಾಸಿಗೆ ಅದನ್ನ ಕರೆಕ್ಟ್ ಮಾಡ್ಕೋರಿ.
ಹಾಂ ಸರ್.
ಅಮಾಸಿ ಅನ್ನೋದಾಗ ಅದನ್ನ ಮಾಡ್ಕೋಬೇಕು.
ಹ್ಞೂ.
ತಮಾಷೆ ಒಳಗೆ ಕರ್ಕೊಂಡು ಹೋಗ್ಬೇಕು ನಾವು.
ಅಮಾಸಿ ಒಳಗ ಕರ್ಕೊಂಡು ಹೋಗ್ಬೇಕು, ಅಮಾಸಿ ಒಳಗ ಮಾಡಿಸ್ಕೋಬೇಕು.
ಕರ್ಕೊಂಡು ಹೋಗ್ಬೇಕು, ಅಮಾಸಿ ಒಳಗೆ ಮಾಡ್ಕೊಡ್ಬೇಕು ನಾವು.
ಮಾಡಿಸ್ಕೊಂಡಿಂದ ಎಲ್ಲ ಮುಗುದಿಂದ ಅಮಾಸಿ ಬಂದು ನನ್ನ ದರ್ಗಾ
ಹಾಂ ರೀ.
ಹ್ಞೂ
ಆ ಥರ ನೀಗ್ತತೆ
ಹಾಂ, ಮಾಡ್ತೇವೆ ರೀ ಸರ್.
ಮಾಡ್ತೀರಾ?
ಹಾಂ ರೀ.
ಮಾಡ್ತಾರಂತ
ನೋಡು.
ಮಾತನಾಡ.
ಅಂದ್ರ ಅದನ್ನ ಹೌದು ಮಾಡಿ ನಾ ತೋರಿಸ್ತೀನಿ.
ಹಾಂ.
ನೀ ಯಾವಾಗಾರ ಕರ್ಕೊಂಡೋರಿ, ನಾಳೆ ಕರ್ಕೊಂಡೋರಿ, ನಾಡ್ದಾರ ಕರ್ಕೊಂಡೋರಿ, ಪರ್ಮಿಷನ್ ಕೊಟ್ಟೈತಿ
ಹಾಂ.
ಹ್ಞೂ.
ಹ್ಞೂ.
ನೋಡ್ರಿ, ನಿಮ್ಮ ಮ್ಯಾಗ ಹಾಕಿದಾರ ಅವರು.
ಹ್ಞೂ.
ಹ್ಞೂ.
ಸ್ವಲ್ಪ ಕೊಡು.
ಕೊಡು. ನೋಡ್ರಿ, ಹಿಂದೆ ಹೋಗಿ ಕುಂದ್ರಿ.
ಹಿಂದೆ ಹೆಂಗೆ
ಇದು ಕಡೆ ಮೆಟ್ಲಂತೆ ನಂಬಕು.
ಹಾಂ ಸರ್.
ನಂಬಿಕೆ ನೋಡ್ರಿ ಅಜ್ಜರ್ದ. ನಂಬ್ಯಾರ ಅಜ್ಜಾರ, ಮತ್ತು ಅವ್ರು ನಮ್ದೆಲೆ ಇಲ್ಲಿ ತನಕ ಕರ್ಕೊಂಡು ಬಂದಾರ, ಅವರು ಮಕ್ಕಂದಾರ.
ಅವ್ರು ಕೂಡ ಬಂದಾರ ನೋಡಪ್ಪ.
ಬರ್ರಿ
ಅದಾವು.
ಬರ್ರಿ.
ಕುಂದ್ರಿ. ಪಟ ಪಟ ಬರ್ರಿ.
ಇದೊಂದು ಫೇಮಸ್ ಅಲ್ಲಿ ಕಿರಾಣಿ ದುಕಾನ್ ಇತ್ತಪ್ಪ ಊರಾಗ.
ಹೌದ್ರಿ, ಹೌದಂತ್ರ ಅಜ್ಜಾರ.
ಅದು ಎಲ್ಲ ಈಗ ಬಪ್ಪಲ್ಲಿ ಬಿದ್ದೈತಿ.
ಹೌದು ಹೌದಂತ್ರ,
ಹೊಳ್ಳಿ ದುಡ್ಡು ಹೊಲ, ದುಡ್ಡಿನ ಒಳಗ, ಅನ್ನದ ಒಳಗ, ಮನಿ ಒಳಗ ಬರ್ಕತ್ ಅನ್ನೋದು ಏನೂ ಇಲ್ಲ.
ಹೌದಂತ್ರ ಅಜ್ಜಾರ.
ಅಲ್ಲೇ ಅಜ್ಜರ್ನವರು ಕರ್ಕೊಂಡು ಹೋದ್ರ ಇದು 3 ವರ್ಷ ತುಂಬಿ 4ನೇ ವರ್ಷ ಚಲೋ ನಿಂದ.
ಹೌದು.
ಹೌದ್ರಿ, ಕರೆಕ್ಟ್ ಅಂತಾರೆ ಅಜ್ಜಾರ.
ಆ ಥರ ಮಾಡಿಸಿದ್ದಪ್ಪ. ಅಲ್ಲಿ ಕರ್ಕೊಂಡೋಗು ಅಂಗಡಿಗೆ, ಮಣ್ಣಿನ ಮನೆಗೆ.
ಹ್ಞೂ.
ಒಂದೇ ಅಮಾಸಿ ಬಂದು ಆಶೀರ್ವಾದ ಕಾಯಿ ಒಯ್ಬೇಕು.
ಹ್ಞೂ.
ಆ ಥರ ಮಾಡಿದ್ರೆ
ಹ್ಞೂ.
ಮೊದಲ ಯಾವ ಥರ ಇತ್ತು ಆ ಥರ ಬರ್ಕತ್ತು ಯಾಕೆ ಆಗುದಿಲ್ಲ ನಾನು ನೋಡ್ತೇನೆ.
ನೋಡ್ರಿ, ಅಜ್ಜಾರನ್ನ ಕರ್ಕೊಂಡು ಹೋಗ್ತಾರಲ್ರಿ ಅವರು.
ದುಡ್ಡು ಯಾಕೆ ಉಳಿದಿಲ್ಲ ಅನ್ನೋದನ್ನು ನೋಡ್ತೀನಿ.
ಹ್ಞೂ.
ಅಜ್ಜಾರ್ ಕರ್ಕೊಂಡು ಹೋಗ್ತಾರಲ್ಲ, ಅವಾಗ ಅವ್ರನ್ನ ಕರ್ಸ್ತಾರೆ.
ಆ ಪ್ರಕಾರ ಮಾಡಿ
ಹ್ಞೂ.
ಇಂತಲ್ಲಿ ಹೋಗಿದ್ವಿ, ನಾವು ನಡ್ಕೊಂಡ್ರು ನಮ್ಗೆ ಏನೂ ಆಗಲಿಲ್ಲ ನಂಬುತ್ತೀರಿ. ನಾನು ಬೂದಿ
ಹ್ಞೂ.
6 ತಾಸು ರಾತ್ರಿನಾಗ ನೀವು ಒದರಿದ್ರೆ ನಾ ಬಂದು ನಿಮ್ಮ ದರ್ಶನಕ್ಕೆ ಯಾವ ವೇಸ್ಟಾಗ ಬರ್ತೇನೆ.
ಹ್ಞೂ.
ಇದ ವೇಸ್ಟಾಗ ಬರ್ತೀನೋ, ಬುಡ್ಬುಡಿಕೆ ಆಗಿ ಬರ್ತೀನೋ, ಸಾಧು ಆಗಿ ಬರ್ತೀನೋ, ಅದನ್ನ ಹೇಳಕ್ಕಾಗೋದು.
ಹೌದು.
ನಂಬಕ್ ನೋಡಿ
ಹ್ಞೂ.
ಪ್ರಸಾದ ಕೊಡು.
ಕುಂದ್ರಿ, ಕರಿತಾರ ಅವ್ರು.
ಅವ್ರು ಕರಿತಾರ, ಕುಂದ್ರಿ ನೀವು.
ಇದೆಲ್ಲ ಹೇಳ್ಬಾರ್ದು. ಕುಂದ್ರ, तुम जाओ, पीछे जाओ.
ಮಗಳದು ಎತ್ತ ಬಿಡನಪ್ಪ ಅವನ
ಎದ್ದು ಬಿಡ್ರಿ, ಬರ್ರಿ, ಮುಂದೆ ಬರ್ರಿ, ಅಲ್ಲೇ ಇರ್ರಿ.
ಬಿಡುಗಡೆ
ಹ್ಞೂ.
ಕೇಸು
ಹ್ಞೂ.
ಡ್ರೈವರ್ಸ್ ಆಗ್ಬೇಕು, ಬಿಡುಗಡೆ ಆಗ್ಬೇಕಂದ್ರೆ ನನ್ನ ಕಡೆಯಿಂದ ನಿಗುದಿಲ್ಲ.
ಹ್ಞೂ. ನಾವು ಕೂಡ್ಬೇಕಂತೇಳಿ ಆಕಿ
ನಾನು ಅದನ್ನ ಹೇಳಕತ್ತೀನಪ್ಪ.
ತಾಯಿಗೆ ಬೇಡ, ನೀನ ಸತ್ತು ಹೋಗಂತ. ಆಕಿಗೂ ಆಕಿಗೆ ಆಗ್ಬಾರ್ದು.
ನನ್ನ ಬೂದಿ ನಂಬ್ರಿ.
ಕೂಡ್ಸ್ಬೇಕಂತ ತಾಯಿ ಮನಸ್ಸು.
ಅದು ಆಕಿ ತಾಯಿ ಏನು ನಿರ್ಧಾರ ಮಾಡ್ಯಾಳ ಆಕಿದ ಕರೆಕ್ಟ್.
ಹ್ಞೂ ರೀ.
ನಿಮ್ಮದು ಉಳಿಕೆದಾರದು ಎಲ್ಲ ತಪ್ಪದು.
ಹ್ಞೂ.
ನೋಡ್ರಿ, ಅಜ್ಜಾರ್ ವಿಚಾರ ಮಾಡಿ ಹೇಳತ್ತಾರ ನೋಡ್ರಿ.
ಅವ್ರ ಗಂಡನ ಮನೆಯವರು,
ದೈವ
ಗಂಡನ ಮನೆಯವ್ರ ಆಸ್ತಿ ಐತಿ, ಎಲ್ಲ ಐತಿ.
ನಾ ಹೇಳೋದ್ ತಿಳ್ಕೊ,
ತಿಳ್ಕೊರಿ ಫಸ್ಟ್.
ಅದು ಮೊದಲೇಕ ನಿಮಗ ಮುಗ್ಗಿ ತುಪ್ಪ ಹಚ್ಚಾರ.
ಹ್ಞೂ.
ಆ ತುಪ್ಪ ಘಮ ಘಮ ಅನ್ನೋದು ನೋಡಿ ನೀವು ಯಾವಾಗ ತಿಂದೇವೋ ಯಾವಾಗ ಉಂಡೇವೋ ಅಂತ ನೀವು ದುಡುಕಿರಿ.
ಹೌದು ಹೌದು.
ಹೌದ್ರಿ, ಹೌದು.
ಪ್ರಿಯ ವೀಕ್ಷಕರೇ, ಇಲ್ಲಿ ಬೆಟಗೇರಿಯ ಆಟೋ ಚಾಲಕರಾಗಿರ್ತಕ್ಕಂಥ ಭಕ್ತರದರ ಬರಲ್ಲ, ಅವ್ರನ್ನ ಕೇಳೋಣ. ನಮಸ್ಕಾರ.
ನಮಸ್ಕಾರ ಸರ್.
ಯಾವ ಸರ್ ನೀವು?
ಗದಗ ಸರ್.
ನೀವು ಇಲ್ಲಿ ಯಾವಾಗಿಂದ ಬರಕ್ಕೆ ಚಾಲೂ ಮಾಡಿ ಸರ್?
ಒಂದು 2-3 ತಿಂಗಳಿಂದ ನಾವು ಪ್ಯಾಸೆಂಜರ್ ಕರ್ಕೊಂಬರ್ತೀವಿ ಸರ್.
ಹ್ಞೂ ಸರ್.
ಯಾವಾಗ ನಮ್ಮ ಪ್ಯಾಸೆಂಜರ್ ಕರ್ಕೊಂಬಂದು ಮಾಡ್ತೀವಿ. ಭಗವಂತ ಎಲ್ಲರೂ ಒಳ್ಳೇದು ಆಗ್ತೈತೆ ಅಜ್ಜ ಅಂತ ಅಜ್ಜ ನಂಬಿಕೆ ನಾವೆಲ್ಲರೂ ಇಲ್ಲಿ.
ಹ್ಞೂ ಸರ್.